ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾನ್ನಿಧ್ಯ ಕರ್ತನೆ ಪಾದಕ್ಕೆ ಬಂದಿದ್ದಾರೆ. ತಾಯಿಯವರ ಪಾದದಲ್ಲಿ ಪ್ರಾರ್ಥಿಸುತ್ತಲೇ ಈ ತಲೆಯಲ್ಲಿ ನೋವು ಸುತ್ತುವಾಗ ಭುಜದಲ್ಲಿ, ಎಡ ಭುಜದಲ್ಲಿ, ಎಡಗೈಯಲ್ಲಿ ಸೊಂಟದಲ್ಲಿ ನೋವು ಉಂಟುಮಾಡುವ ರೋಗಗಳ ಶಕ್ತಿ ಇವರ ಶರೀರದಿಂದ ಹೊರತರುತ್ತಾ ಇದೆ. Out in the name of Jesus, ಸೌಖ್ಯವಾಗಿ. ಮಂತ್ರದ ಶಕ್ತಿ, ರೋಗದ ಶಕ್ತಿ, ಅಂಧಕಾರ ಬಲ, ದೈವ ಶಕ್ತಿ ಬಿಟ್ಟು ಹೋಗಲಿ. ಒಂದು ಕೂಡ ತಲೆ ಕೂದಲು ಶರೀರ ಸೊಂಟದ ಶಕ್ತಿ, ಅಪನಂಬಿಕೆ, ಯಾವ ಮೂಢನಂಬಿಕೆ ಮನುಷ್ಯರಿಗೆ ಇರುವುದಕ್ಕೆ ಅಧಿಕಾರ ಇಲ್ಲ. ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ತಲೆ ಫ್ರೀ ಆಗಲಿ. In the name of Jesus, free ಆಗಲಿ. ಈಗ
Praise the Lord. ನಿಮ್ಮ ಹೆಸರು?
Janaki.
ಎಲ್ಲಿಂದ ಬಂದಿರೋದು?
ಹೌದು, ಬ್ರಹ್ಮಾರ್ದಾಚೆ.
ನಿಮಗೆ ಎಂತ ಪ್ರಾಬ್ಲಮ್ ಆಯಿತು?
ನನಗೆ ತಲೆ ಸುತ್ತು ಬರುವುದು. ಹೌದು, ತಲೆ ಸೆಳ್ತು ಅಂದರೆ ನಾನು ಎತ್ತ ಬೀಳ್ತೆ ಅಂದರೆ ನಂಗೆ ಗೊತ್ತಿರೋದಿಲ್ಲ. ಮತ್ತು ಈ ಜಂಗ್ ನೋವಿದ್ದಿತ್ತು, ನೋವಿದ್ರೆ ಈಗ ಜಾಸ್ತಿ ನೋವಾಯಿತು. ಇಲ್ಲಿಂದ ಇಲ್ಲಿವರೆಗೂ ರಟ್ಟಿ ಹೀಗೆ ಮಾಡು, ಈ ಮಗಳ ಮನೆ ಕಮ್ಕೋತಿಲ್ಲ. ಯಾರೋ ಪ್ರಾರ್ಥನೆ ಮಾಡ್ಕೊ ಹೋಗಿದ್ದೀನಿ ನಾನು. ಈಗ ಗುಣ ಆಯ್ತು. ಇದು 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 ಈ ಜಂಗ್ ನೋವು ಗುಣ ಆಯ್ತು ಈಗ.
ಈಗ ತುಂಬ ನೋವಿತ್ತ ನಿಮಗೆ?
ಇದ್ರ ತುಂಬ ನೋವಿದ್ದಿತ್ತು. ಈಗ ಅವ್ರು ಪ್ರಾರ್ಥನೆ ಮಾಡ್ರಲ್ಲ ಸುನಿಲ್ ಪಾಸ್ಟ್ರ್, ಈಗ ಈ ಗುಣ ಆಯ್ತು ಈಗ.